ಗೆಳತಿ ಪದ್ಮಿನಿ, ನೀನು ಅರಮನೆಗೆ ಬಂದ ಆ ಕ್ಷಣದಿಂದ ಈ ಕ್ಷಣದವರೆಗೂ ನಿನ್ನನ್ನು ಗೆಳತಿ ಎನ್ನುವುದಕ್ಕಿಂತಲೂ ನನ್ನ ಒಡ ಹುಟ್ಟಿದ ಸಹೋದರಿ ಎನ್ನುವುದಾಗಿ ಭಾವಿಸಿದವಳು ನಾನು.
ಆ ಪ್ರೀತಿ ವಾತ್ಸಲ್ಯವನ್ನು ದಾರಿ ಎರೆದವಳು ನೀನು.
ಹೌದು, ಆ ಧೈರ್ಯದಿಂದಲೇ ನಿನ್ನಲ್ಲಿ ಒಂದು ಮಾತನ್ನ ಕೇಳಿದ್ದೆ ಕೇಳುತ್ತೇನೆ, ಅದನ್ನ ನಡೆಸಿಕೊಡ್ತೇನೆ ಎನ್ನುವುದಾಗಿ ನೀನು ಭಾಷೆಯನ್ನು ಕೊಡಬೇಕು.
ಏನಮ್ಮ, ನನ್ನ ಮೇಲೆ ನಂಬಿಕೆ, ಪ್ರತ್ಯೇಕವಾದ ಆಣೆ ಪ್ರಮಾಣ ಬೇಕೇ ಹೇಳು?
ಹಾಗಲ್ಲ, ಭರವಸೆಯ ಭದ್ರತೆಗಾಗಿ ಭಾಷೆ.
ಆ ಆಗಲಿ ಅಂತೆ, ಏನು ಕೇಳು?
ಕೇಳ್ತೀಯಾ ಗೆಳತಿ?
ಆ ಓ
ತಂಗಿ ಕೇಳಮ್ಮ ಮಾತೊಂದ, ತಂಗಿ ಕೇಳಮ್ಮ ಮಾತೊಂದ, ತಂಗಿ ತಂಗಿ ಕೇಳಮ್ಮ ಮಾತೊಂದ, ಶ್ರೇಷ್ಠ ಸಂಗಾತಿ ಸಕಲ ಸದ್ಗುಣವಂತ ಬಂದ, ಶ್ರೇಷ್ಠ ಸಂಗಾತಿ ಸಕಲ ಸದ್ಗುಣವಂತ ಬಂದ. ಹೊಂಗಿರಣವು ಮೂಡಿತಿನ್ನು, ಹೊಂಗಿರಣವು ಮೂಡಿತಿನ್ನು, ಬಾಳು ಬಂಗಾರಮಯವೆಂಬೆ ನುಡಿ ಮನವನ್ನು, ಬಾಳು ಬಂಗಾರಮಯವೆಂಬೆ ನುಡಿ ಮನವನ್ನು. ತಂಗಿ ಹೊಂಗಿರಣವು ಮೂಡಿತಿನ್ನು, ಬಾಳು ಬಂಗಾರಮಯವೆಂಬೆ ನುಡಿ ಮನವನ್ನು. ತಂಗಿ ಕೇಳಮ್ಮ ಮಾತೊಂದ, ಮಾತೊಂದ.
ಗೆಳತಿ, ಬಾಳಿನಲ್ಲಿ ಅದಷ್ಟು ಕೆಟ್ಟ ಘಟನೆಗಳು ನಡೆದು ಹೋಗುತ್ತದೆ.
ಶುಭಾಂಗಿ, ಆ
ಅದನ್ನೇ ಮನಸ್ಸಿನಲ್ಲಿ ಚಿಂತಿಸುತ್ತಾ ಕುಳಿತುಕೊಂಡೆವು ಅಂತಾದ್ರೆ ಬಾಳು ಕತ್ತಲಾಗುತ್ತದೆ ಗೆಳತಿ.
ಹ್ಮ್ ಹ್ಮ್
ಬಾಳು ಒಮ್ಮೆ ಕತ್ತಲಾದರೆ ಏನಾಯಿತು?
ಆ ಹ್ಮ್
ಆ ಬಾಳನ್ನ ಬೆಳಗಾಗಿಸಿಕೊಳ್ಳುವಲ್ಲಿ ನಾವೇ ಪ್ರಯತ್ನ ಮಾಡಬೇಕು ತಂಗಿ.
ಯಾಕೆ ಮಾತು?
ಯೋಚನೆ ಮಾಡು.
ಆ
ಕಾಡಿನಲ್ಲಿ ಸಿಂಹವೂ ಇರ್ತದೆ, ಜಿಂಕೆಯೂ ಇರ್ತದೆ.
ಆ
ಜಿಂಕೆಯನ್ನ ಬೇಟೆಯಾಡುವುದಕ್ಕೆ ಸಿಂಹವೊಂದು ಅಟ್ಟಿಸಿಕೊಂಡು ಬರ್ತದೆ.
ಆ
ಜಿಂಕೆ ತಾನು ಬದುಕಬೇಕೆನ್ನುವ ಆಸೆಯಿಂದ ಓಡುವುದಕ್ಕೆ ಪ್ರಾರಂಭ ಮಾಡ್ತದೆ.
ಆ ಸರಿ.
ಸಿಂಹದ ರೂಪದಲ್ಲಿ ಬರುವಂತ ಕಷ್ಟಗಳನ್ನ ನಾವು ಎದುರಿಸಿ ನಿಲ್ಲಬೇಕು, ಬಾಳನ್ನ ಬೆಳಗಾಗಿಸಿಕೊಳ್ಳಬೇಕು.
ಆ ಹ್ಮ್ ಓ ಆ
ಗೆಳತಿ, ಮತ್ತೇನಲ್ಲ, ನನ್ನ ಗೆಳತಿಯ ಬಾಳು, ನನ್ನ ತಂಗಿಯ ಬಾಳು ಹಸನಾಗಬೇಕು ಎನ್ನುವ ಕಾರಣಕ್ಕಾಗಿ ನಾವು ಈರುವರು ಸೇರಿ ಒಬ್ಬ ವರನನ್ನು ನಿಶ್ಚಯಿಸಿದ್ದೇವೆ.
ಆ ಆ
ಅವನನ್ನು ನೀನು ಮದುವೆಯಾಗಿ ಸುಖ ಸಂಸಾರದಿಂದ ಸಾಗಿಸಬೇಕು ಎನ್ನುವುದನ್ನ ನಾವು ಬಯಸಿದವರು. ಗೆಳತಿ, ಏನ್ ಹೇಳ್ತೀಯ ಇದಕ್ಕೆ?
ನನಗೆ ಮದುವೆ?
ಹೌದಮ್ಮ.
ಏನಮ್ಮ ಇದು?
ಒಡೆದು ಹೋದ ವೀಣೆಯಿಂದ ನಾದವೊಮ್ಮ ಬಲ್ಲುದೇ,
ಶುಭಾಂಗಿ,
ಒಡೆದು ಹೋದ ವೀಣೆಯಿಂದ ನಾದ ಹೊಮ್ಮಬಲ್ಲುದೇ,
ಸಾಧ್ಯವಿದೆಯೇನಮ್ಮ?
ನಿಡಿದ ಎನ್ನ ಹೃದಯದಿಂದ ಒಲುಮೆ ಚಿಮ್ಮ ಬಲ್ಲುದೇ,
ಗೆಳತಿ,
ನಿಡಿದ ಎನ್ನ ಹೃದಯದಿಂದ ಒಲುಮೆ ಚಿಮ್ಮ ಬಲ್ಲುದೇ, ನಾದ ಹೊಮ್ಮ ಬಲ್ಲುದೇ.
ಸಾಧ್ಯವಿದೆಯೇನಮ್ಮ? ಇಲ್ಲಮ್ಮ, ಇಲ್ಲ.
ಒಲವು ಮೂಡದಿರಲು ಮದುವೆ ಏಕೆ, ಮದುವೆ ಏಕೆ,
ಯಾಕಮ್ಮ? ಯಾಕೆ?
ಮದುವೆ ಏಕೆ ಸಲ್ಲದಿ ಗತಿ, ಲಲನೆಗೊಂದೇ ಮದುವೆ ಇದುವೆ ನಮ್ಮ ಸಂಸ್ಕೃತಿ, ಲಲನೆಗೊಂದೇ ಮದುವೆ ಇದುವೆ ನಮ್ಮ ಸಂಸ್ಕೃತಿ, ಭಾರತೀಯ ಸಂಸ್ಕೃತಿ ಇದುವೆ ನಮ್ಮ ಸಂಸ್ಕೃತಿ.
ಬೇಡ. ಹೌದು ಗೆಳತಿ.
ಒಡೆದು ಹೋದ ವೀಣೆಯಿಂದ ನಾದವೊಮ್ಮ ಬಲ್ಲುದೇ, ನಿಡಿದ ಎನ್ನ ಹೃದಯದಿಂದ ಒಲುಮೆ ಚಿಮ್ಮ ಬಲ್ಲುದೇ.
ಇಲ್ಲ ಗೆಳತಿ. ಶುಭಾಂಗಿ, ನೀನ್ ಏನ್ ಆಡುತ್ತಾ ಇದ್ದೀಯ ಎನ್ನುವ ಪರಿಜ್ಞಾನವಾದ್ರೂ ನಿನಗಿದೆಯೇನಮ್ಮ?
ಯಾಕಮ್ಮ?
ನನಗೆ ಮದುವೆ, ನನ್ನ ಜೀವನದಲ್ಲಿ ಏನಾಗಿದೆ ಏನು ಹೋಗಿದೆ ಎನ್ನುವುದನ್ನು ಪ್ರತ್ಯೇಕವಾಗಿ ನಿನಗೆ ತಿಳಿಸಬೇಕೆಂದಿಲ್ಲ.
ಹೌದು
ಅರಮನೆಯನ್ನು ಬಂದು ಸೇರಿದ ಕ್ಷಣವೇ ನನ್ನ ಜೀವನದಲ್ಲಿ ಘಟಿಸಿದ ಗತಕಾಲದ ವೃತ್ತಾಂತವನ್ನೆಲ್ಲ ನಾನು ನಿನಗೆ ಪರಿಪರಿಯಾಗಿ ಬಿತ್ತರಿಸಿದೆ. ಮತ್ತೆ ಮದುವೆಯಾಗುವಂತ ನೀನು ಆಡುತ್ತಾ ಇದ್ದೀಯ.
ಹೌದಾ?
ಮದುವೆ ಎನ್ನುವಂಥದ್ದು ದಾಕ್ಷಿಣ್ಯಕ್ಕಾಗುವ ಸಂಸ್ಕಾರ ಅಲ್ಲ ತಾಯಿ. ಮದುವೆ ಆಗಬೇಕು ಅಂತಾದ್ರೆ ಮನಸ್ಸು ಅರಳಬೇಕು. ಮದುವೆ ಆಗುವ ವರನ ಕುರಿತಾಗಿ ಆ ಮನಸ್ಸು ಕಾತರದಿಂದ ಕಾಯಬೇಕು. ಆದ್ರೆ ನನ್ನ ಮನಸ್ಸು ಹೇಗಿದೆ ಅಂತ ನಿನಗೆ ಪ್ರತ್ಯೇಕವಾಗಿ ಹೇಳಬೇಕು ಅಂತಿಲ್ಲ ತಾನೇ. ಕರಟಿ ಕಮರಿ ಹೋದಂತ ಬಂಜರು ಭೂಮಿಯ ಸ್ಥಿತಿ ನನ್ನ ಮನಸ್ಸಮ್ಮ. ಜೀವನದಲ್ಲಿ ಮದುವೆ ಎನ್ನುವಂತ ಶುಭ ಸಂಸ್ಕಾರ ಗಂಡಿಗಾಗಲಿ ಹೆಣ್ಣಿಗಾಗಲಿ ಅದು ಒಮ್ಮೆ. ಆ ಮದುವೆ ನನಗಾಗಿ ಹೋಯಿತಮ್ಮ. ಆದ ಮದುವೆಯಲ್ಲೇ ಅನುಭವಿಸಿದ ನೋವನ್ನು ಇನ್ನೂ ಮರೆಯುವುದಕ್ಕೆ ಅಸಾಧ್ಯವಾಗಿದೆ. ಮತ್ತೆ ಯಾವ ನೆಮ್ಮದಿಗಾಗಿ ಮತ್ತೊಂದು ಮದುವೆ ಆಗ್ಲಿ ಹೇಳು? ಒಡೆದು ಹೋದ ವೀಣೆಯಲ್ಲಿ ಸುಸ್ವರವಾದ ನಾದವನ್ನು ಹೊರಹೊಮ್ಮಿಸುವುದಕ್ಕೆ ಸಾಧ್ಯವೇನಮ್ಮ?
ಎರಡು ಕರ ಸೇರಿದ್ರೆ ಚಪ್ಪಾಳೆ, ಎರಡು ಮನಸ್ಸುಗಳು ಒಂದಾದ್ರೆ ಅದು ಮದುವೆ, ಇಲ್ಲ ಅಂತಂದ್ರೆ ಆ ಮದುವೆ ಮಸಣವಾಗುತ್ತದಮ್ಮ. ಬೆಂಕಿಯಲ್ಲಿ ಅರಳಿದ ಹೂವಮ್ಮ ನಾನು. ಇದಕ್ಕೆ ಯಾವ ನೆಮ್ಮದಿಯೂ ಇಲ್ಲ, ಯಾವ ಸುಖವೂ ಇಲ್ಲ. ಕರ ಮುಗಿದು ಬೇಡುತ್ತೇನೆ, ನನಗೆ ಮದುವೆ ಬೇಡಮ್ಮ.
ಹಾಗೆ ಹೇಳ್ಬಾರ್ದು,
ಇನ್ನೊಮ್ಮೆ ಆ ಮಾತುಗಳನ್ನು ಆಡಬೇಡ ತಾಯಿ, ಆಡಬೇಡ.
ಹಾಗಲ್ಲವೇ?
ನೇಸರನು ಮುಳುಗಿದರೆ
ತಂಗಿ,
ಬಾನಲಿ ಶಶಿತ ಉದಯಿಸನೆ. ನೇಸರನು ಮುಳುಗಿದರೆ ಬಾನಲಿ ಶಶಿತ ಉದಯಿಸನೆ ನುಡಿ. ದೋಷರಹಿತೆಯೇ ನಿನ್ನ ಬಾಳ ಬಾಂಬಳದಿ ಶಶಿ ಉದಯಿಪ ಕಾಲ ಬಂದಿರುವುದು.
ಹೌದೇ?
ದೋಷರಹಿತೆಯ ನಿನ್ನ ಬಾಳ ಬಾಂಬಳದಿ ಶಶಿ ಉದಯಿಪ ಕಾಲ ಬಂದಿರುವುದು. ಕಳೆದ ಕಥನವ ಎಣಿಸಿ ಮನದಿ ಮರುಗದಿರಿನ್ನು ಬರೀದೆ. ಕಳೆದ ಕಥನವ ಎಣಿಸಿ ಎಣಿಸಿ ಮರುಗದಿರೆನ್ನು ಬರೀದೆ ಎನುತ ಸವಿ ನುಡಿಯೊಳ್ ಸಂತೈಸಿದ ನಾಗ ನಮನೆಯನು. ನೇಸರನು ಮುಳುಗಿದರೆ ಬಾನಲಿ ಶಶಿತ ಉದಯಿಸಲೆ. ಆ ಆ ಆ ಆ
ತಂಗಿ, ಏನು ಮಾತಾಡ್ತಾ ಇದ್ದಿ?
ಅಣ್ಣಯ್ಯ,
ಅರಮನೆಗೆ ಬಂದಂತ ಕ್ಷಣದಲ್ಲಿ ನಿನ್ನ ಮದುವೆಯ ವಿಚಾರ ವಿದ್ಯಮಾನಗಳೆಲ್ಲವನ್ನು ಅರಿತುಕೊಂಡವ ನಾನಿದ್ದೇನೆ. ಹಾಗಾಗಿ ನಿನ್ನಲ್ಲಿ ಹೇಳುವುದು,
ಮತ್ತೆ ನನಗೆ ಯಾಕಣ್ಣ ಮದುವೆ?
ನಿನ್ನ ಬದುಕಿನಲ್ಲಿ ಆದಿತ್ಯನು ಪಶ್ಚಿಮಾಂಬುದಿಯನ್ನು ಸೇರಿದ, ಅಂದರೆ ಕತ್ತಲಾಗಿ ಹೋದ.
ಹ್ಮ್ ಹಾ
ಈಗ ಬಂದವ ಸಾಮಾನ್ಯದವನಲ್ಲ, ಕೀರ್ತಿಪುರದ ಅಧಿಕಾರಿಯಾಗಿರುವಂತ ಶಶಾಂಕ. ಅಂದ್ರೆ ಆಕಾಶದಲ್ಲಿ ರವಿಯು ಮುಳುಗಿದ ನಂತರ ಬರುವವ ಯಾರು?
ಹ್ಮ್
ಅವನೇ ಚಂದ್ರಮ.
ಹ್ಮ್
ಜನರಿಗೆಲ್ಲ ತಂಪು, ಎಲ್ಲಿಲ್ಲದ ಸಮಾಧಾನ. ನಿನ್ನ ಬದುಕಿಗೆ ಸರ್ವತೋಮುಖ ನೆಲೆಯನ್ನು ಭದ್ರತೆಯನ್ನು ಕಲ್ಪಿಸಿ ಕೊಡುವುದು ಅಣ್ಣನಾದಂತ ನನ್ನ ಕರ್ತವ್ಯ.
ಹಾ ಏ
ಹಾಗಾಗಿ ಹೇಳುವುದು, ಅವ ಬಂದು ನನ್ನಲ್ಲಿ ವಿಚಾರವನ್ನು ಹೇಳಿದ. ಮಾರ್ಗದ ಮಧ್ಯದಲ್ಲಿ ನಿನ್ನನ್ನು ಕಂಡು ಮೋಹಿಸಿದ್ದಾನಂತೆ, ನಿನ್ನನ್ನೇ ಮದುವೆಯಾಗಬೇಕೆನ್ನುವುದಾಗಿ ನಿಶ್ಚಯವನ್ನು ಮಾಡಿದ್ದಾನೆ.
ಹಾ ಹ್ಮ್ ಹಾ
ಅವನಿಗೆ ಅತ್ತ ಆಶ್ರಯವನ್ನು ಕೊಟ್ಟೆ ಇತ್ತ ನಿನ್ನನ್ನು ಕರೆದಾಡುವಂತ ಮಾತು.
ಹಾ
ನಿನ್ನ ಬದುಕು ಸುಸಾಂಗವಾಗಿ ಸಾಗಬೇಕು, ಅದಕ್ಕೊಂದು ಭದ್ರತೆ ಸಿಗಬೇಕು ಅಂತಂತಾದ್ರೆ ಕೀರ್ತಿಪುರದ ಅಧಿಕಾರಿಯಾಗಿರುವಂತಹ ಶಶಾಂಕನನ್ನು ನೀನು ವರಿಸಲೇಬೇಕು.
ಅಣ್ಣ, ಮನಸ್ಸಿಗೆ ಹಿತ ಉಂಟು ಅಂತಾದ್ರೆ ಆ ಸೂರ್ಯನು ಹಾಲ ಬೆಳದಿಂಗಳಾಗಿ ಪರಿಣಮಿಸ್ತಾನೆ.
ಓ, ಹ್ಮ್ ಆ ಅಲ್ವಾ?
ಅದೇ ಮನಸ್ಸಿಗೆ ಹಿತ ಇಲ್ಲ ಅಂತಾದ್ರೆ ಹುಣ್ಣಿಮೆಯ ಚಂದ್ರನು ಕೂಡ ಸುಡುವ ಕೆಂಡವಾಗುತ್ತಾನಣ್ಣ.
ಹ್ಮ್ ಹೌದೇ ತಾನೆ?
ಆಗಲಿ, ಮೊದಲಾಗಿ ನಾನು ನಿಮಗೆ ಮಾತು ಕೊಟ್ಟಿದ್ದೆ, ಕೊಟ್ಟ ಮಾತನ್ನು ತಪ್ಪಬಾರದು, ಕೆಟ್ಟ ಯೋಚನೆ ಮಾಡಬಾರದು.
ಆ ಅಲ್ವಾ? ಹ್ಮ್ ಆ
ನನಗಾಗಿ ಅಂತಲ್ಲ, ಈ ಪದ್ಮಿಗೆ ಪದ್ಮಿನಿಗೆ ಮದುವೆ ಮಾಡಿಸುವುದರಿಂದ ನಿಮ್ಮ ಮನಸ್ಸಿಗೆ ನೆಮ್ಮದಿ ಮೂಡುತ್ತದೆ.
ಆ.